ರಾಜ್ಯದಲ್ಲಿ ಭ್ರೂಣ ಹತ್ಯೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ. ಭ್ರೂಣ ಹತ್ಯೆ ಮಟ್ಟ ಹಾಕಲು ಆರೋಗ್ಯ ಇಲಾಖೆ ಹೊಸ ಮಾಸ್ಟರ್ ಪ್ಲಾನ್ ಮಾಡಿದ್ದು ಸಂಪೂರ್ಣವಾಗಿ ಮಟ್ಟ ಹಾಕಲು ಮುಂದಾಗಿದೆ. ರಾಜ್ಯದಲ್ಲಿ ಭ್ರೂಣ ಹತ್ಯೆ ಬಗ್ಗೆ ಸುಳಿವು ನೀಡಿದವರಿಗೆ ಒಂದು ಲಕ್ಷ ನಗದು ಬಹುಮಾನ ನೀಡುವುದಾಗಿ ಆರೋಗ್ಯ ಇಲಾಖೆ ಘೋಷಿಸಿದೆ. ಸುಳಿವು ನೀಡುವವರ ಹೆಸರನ್ನು ಗೌಪ್ಯವಾಗಿಡಲಾಗುವುದು ಎಂದು ಆರೋಗ್ಯ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಸಾರ್ವಜನಿಕರ ಸಹಾಯಕ್ಕಾಗಿ ಆರೋಗ್ಯ ಇಲಾಖೆ ಹೆಲ್ಪ್ಲೈನ್ ತೆರೆದಿದ್ದು ಕರೆ ಮಾಡಿ ಮಾಹಿತಿ ನೀಡಬಹುದು. ಹೆಣ್ಣು ಭ್ರೂಣ ಹತ್ಯೆ ತಡೆಗೆ ರಾಜ್ಯ ಸರ್ಕಾರ ಕಾನೂನು ತಿದ್ದುಪಡಿ ಸೇರಿದಂತೆ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಭ್ರೂಣ ಹತ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ರಾಜ್ಯ ಸರ್ಕಾರ ಭ್ರೂಣ ಪತ್ತೆ ಮಾಡೋರ ಸುಳಿವು ನೀಡಿದವರಿಗೆ ಒಂದು ಲಕ್ಷ ಬಹುಮಾನ ನೀಡೋದಾಗಿ ಘೋಷಣೆ ಮಾಡಿದೆ. ಈ ಕುರಿತಾಗಿ ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ಇದೊಂದು ಬಹಳ ದೊಡ್ಡ ಸಾಮಾಜಿಕ ಪಿಡುಗು. ಈಗ ಇಡೀ ವಿಶ್ವದಲ್ಲೇನೆ ಮತ್ತು ಬಹಳ ಪ್ರಮುಖವಾಗಿ ಭಾರತದಂತಹ ದೇಶಗಳಲ್ಲಿ ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ನಡುವಿನ ರೇಷಿಯೋ ಏನ್ ಹೇಳ್ತೀವಿ, ಇದರಲ್ಲಿ ತುಂಬಾ ವ್ಯತ್ಯಾಸ ಇದೆ. ಮಹಿಳೆಯರ ಸಂಖ್ಯೆ, ಅದು ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಆಗಿದ್ದು ಭ್ರೂಣವನ್ನ ಲಿಂಗ ಪತ್ತೆ ಮಾಡಿ ಅದನ್ನ ಹತ್ಯೆ ಮಾಡ್ತಕ್ಕಂತ ಕೆಲಸ ಬಹಳ ನಿರಾತಂಕವಾಗಿ ನಡೀತಾ ಇತ್ತು. ಬಹಳ ವರ್ಷಗಳಿಂದಲೇ ಇದಕ್ಕೆ ವಿರೋಧವಾಗಿ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ಅದನ್ನ ಒಂದು ಕಾನೂನು ಮಾಡಿದೆ. ಭ್ರೂಣ ಪತ್ತೆಯನ್ನ, ಭ್ರೂಣದ ಲಿಂಗವನ್ನ ಪತ್ತೆ ಮಾಡೋದನ್ನೇ ಅಪರಾಧ ಅಂತ ಹೇಳಿ ರಾಜ್ಯ ಸರ್ಕಾರ ಕಾನೂನು ಮಾಡಿದೆ. ಆದ್ರೂ ಸಹ ಭ್ರೂಣ ಹತ್ಯೆ ಅಲ್ಲಲ್ಲಿ ನಡೀತಾ ಇತ್ತು. ಕೆಲವೇ ದಿನಗಳ ಹಿಂದೆ ಒಂದು ದೊಡ್ಡ ಪ್ರಕರಣ ನಡೆದಿತ್ತು, ನೆನಪಿರ್ಬೋದು. ಅಲ್ಲಿ ವೈದ್ಯರು ಅಲ್ಲಿ ಏನು ಅಬಾರ್ಷನ್ ಮಾಡ್ತಾ ಇದ್ರು, ಆ ವೈದ್ಯರನ್ನ ಆ ಅಮಾನತು ಮಾಡುವಂತ ಪ್ರಕ್ರಿಯೆ ಮಾಡಲಾಗಿತ್ತು. ಕೊನೆಗೆ ಆ ವೈದ್ಯರೇ ಆತ್ಮಹತ್ಯೆ ಮಾಡ್ಕೊಂಡಂತ ಘಟನೆಯೂ ಸಹ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಈ ಭ್ರೂಣ ಹತ್ಯೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಇನ್ನೊಂದು ಹೊಸ ಕ್ರಮವನ್ನ ಘೋಷಣೆ ಮಾಡಿದೆ. ಈ ಭ್ರೂಣ ಲಿಂಗವನ್ನ ಪತ್ತೆ ಮಾಡೋದು ಮತ್ತೆ ಭ್ರೂಣ ಹತ್ಯೆ ಮಾಡೋದನ್ನ ಯಾರಾದ್ರೂ ಸುಳಿವು ಕೊಟ್ರೆ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇವೆ ಅಂತೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಮತ್ತೆ ಅಂತವ್ರ ಹೆಸರನ್ನ ಗೌಪ್ಯವಾಗಿ ಇಡ್ತೇವೆ ಅಂತಲೂ ಸಹ ಸರ್ಕಾರ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಇದೊಂದು ಬಹಳ ಮುಖ್ಯವಾದ ಕ್ರಮ ಆಗಿದೆ ಮತ್ತು ಎಲ್ಲಾ ಜಿಲ್ಲಾಡಳಿತಗಳಿಗೂ ಸಹ ರಾಜ್ಯ ಸರ್ಕಾರ ಒಂದು ಸೂಚನೆಯನ್ನ ಕೊಟ್ಟಿದೆ. ಆಸ್ಪತ್ರೆಗಳಲ್ಲಿ ಈ ಏನು ಈ ಪ್ರಕರಣಗಳು ನಡೆಯುತ್ತೆ, ಅಬಾರ್ಷನ್ ಆಗಿರ್ಬೋದು, ಹೆರಿಗೆ ಆಗಿರ್ಬೋದು, ಅಥವಾ ಅಲ್ಲಿ ಎಷ್ಟು ಜನ ಸ್ಕ್ಯಾನಿಂಗ್ ಮಾಡ್ಕೋತಾರೆ, ಆ ಅಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ಕ್ಯಾನಿಂಗ್ ಅನ್ನೋ ಪ್ರೊಸೆಸ್ ಅಲ್ಲಿ ಬಹಳ ಸುಲಭವಾಗಿ ಭ್ರೂಣ ಲಿಂಗವನ್ನ ಪತ್ತೆ ಮಾಡ್ಬೋದು. ಆದ್ರೆ ಆ ಭ್ರೂಣ ಲಿಂಗವನ್ನ ಪತ್ತೆ ಅಂದ್ರೆ ಎಷ್ಟು ಜನ ಸ್ಕ್ಯಾನಿಂಗ್ ಮಾಡಿದಾರೆ ಅನ್ನೋ ರಿಪೋರ್ಟ್ ಅನ್ನು ಜಿಲ್ಲಾಡಳಿತಕ್ಕೆ ಕೊಡಬೇಕಾಗುತ್ತೆ. ಆರೋಗ್ಯ ಇಲಾಖೆಗೆ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಮೂಲಕವೂ ಸಹ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ ಘೋಷಣೆ ಏನಿದೆ, ಭ್ರೂಣ ಲಿಂಗವನ್ನ ಪತ್ತೆ ಮಾಡೋದು, ಭ್ರೂಣ ಹತ್ಯೆ ಮಾಡೋದು, ಇದನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಒಂದು ಲಕ್ಷ ರೂಪಾಯಿ ಪರಿಹಾರ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿದೆ. ಬಹುಶಃ ಇದು ಏನು ಈ ಇಂಥ ಒಂದು ವಿಧಾನದಲ್ಲಿ ಭ್ರೂಣ ಪತ್ತೆ ಮತ್ತು ಭ್ರೂಣಲಿಂಗ ಪತ್ತೆ ಮತ್ತೆ ಹತ್ಯೆ ಕಡಿಮೆ ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ ಪ್ರೀತಿ. ಬಹುಶಃ ಇದೊಂದು ಬಹಳ ಒಂದು ಸಾಮಾಜಿಕವಾಗಿ ಒಂದು ಬಹಳ ಪ್ರಮುಖವಾದ ಕ್ರಾಂತಿಕಾರಕ ಕ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಹಿಳೆಯರಿಗೆ ಸಮಾನತೆ ಕೊಡ್ಬೇಕು, ಮತ್ತೆ ಮಹಿಳೆಯರ ಅದು ಹೆಣ್ಣು ಮಕ್ಕಳ ಭ್ರೂಣ ಅಂತ ಸಂದರ್ಭದಲ್ಲೇ ಹತ್ಯೆ ಆಗೋದು. ಈ ಈ ಕಾರಣದಿಂದ ಒಂದು ಸಾಮಾಜಿಕವಾಗಿ ಬಹಳ ಮಹತ್ವದ ಒಂದು ಆದೇಶ ಅಂತಾನೆ ಹೇಳ್ಬೋದು ಪ್ರೀತಿ ಇದನ್ನ.
ಇನ್ನು ಜಿಲ್ಲಾ ಮಟ್ಟದಲ್ಲಿ ಆರೋಗ್ಯ ಇಲಾಖೆಯಿಂದ ಪರಿಶೀಲನೆ ಕಾರ್ಯ ಸರಿಯಾಗಿ ನಡೀತಾ ಇಲ್ಲ ಅನ್ನೋ ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಇದುವೇ ಭ್ರೂಣ ಹತ್ಯೆ ಸಂಖ್ಯೆ ಹೆಚ್ಚಳವಾಗೋದಕ್ಕೆ ಕಾರಣವಾಗಿದೆಯಾ?
ಈಗ ಜಿಲ್ಲಾಡಳಿತ ಮತ್ತೆ ಎಲ್ಲಾ ಜಿಲ್ಲಾಧಿಕಾರಿಗಳು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆಗೆ ಮತ್ತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ. ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಎಲ್ಲೇ ಸಹ ಭ್ರೂಣ ಅದೇ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ಕ್ಯಾನಿಂಗ್ ಅಂತ ಬರ್ತಾರೆ, ಅದರ ವರದಿಯನ್ನ ಕೊಡ್ಬೇಕು ನೀವು ಅಂತ ಹೇಳಿ. ಹಾಗಾಗಿ ಅಂತ ಸಂದರ್ಭದಲ್ಲಿ ಎಲ್ಲಾದ್ರೂ ಅಬಾರ್ಷನ್ ಆಯ್ತು ಅಥವಾ ಭ್ರೂಣ ಹತ್ಯೆ ಆಯ್ತು, ಭ್ರೂಣಲಿಂಗ ಪತ್ತೆ ಆಯ್ತು ಅಂತ ಮಾಹಿತಿ ಬಂದ್ರೆ ಅಂತಹ ಸಂಬಂಧಪಟ್ಟ ಆಸ್ಪತ್ರೆಗಳ ಮೇಲೆ, ವೈದ್ಯರುಗಳ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಇಷ್ಟೆಲ್ಲಾ ಇದ್ರೂ ಸಹ ಚಾಪೆಗಳಿಗೆ ಸರ್ಕಾರ ಹೋಗುತ್ತೆ ಅಂತಂದ್ರೆ ರಂಗೋಲಿಗಳಿಗೆ ಹೋಗುವಂತ ಪ್ರಯತ್ನವನ್ನ ಇಂಥ ಭ್ರೂಣ ಹತ್ಯೆ ಮಾಡ್ತಕ್ಕಂಥ ಮನಸ್ಸಿನವರು, ಭ್ರೂಣಲಿಂಗ ಪತ್ತೆ ಮಾಡ್ತಕ್ಕಂಥ ಮನಸ್ಸಿನವರು ಹೋಗೇ ಹೋಗ್ತಾರೆ. ಅದನ್ನ ತಡೆಗಟ್ಟಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ಸಾಮಾಜಿಕ ಜಾಗೃತಿ ಆಗ್ಬೇಕಾಗತ್ತೆ, ಜನರಲ್ಲಿ ಒಂದು ಅರಿವು ಬೇಕಾಗುತ್ತೆ. ಮಹಿಳೆಯಾಗಿ ಹೆಣ್ಣು ಮಗುನೇ ಆಗಿರ್ಬೋದು, ಗಂಡು ಮಗುನೇ ಆಗಿರ್ಬೋದು, ಅದನ್ನ ಸಾಕುವುದು ಪೋಷಕರ ಜವಾಬ್ದಾರಿ ಅಂತ ಹೇಳಿ ಯಾವುದೇ ಒತ್ತಡಕ್ಕೆ ಒಳಗಾಗದಂತೆ ನಾವು ಅಂತ ಒಂದು ಸಂದರ್ಭವನ್ನ ನಿಭಾಯಿಸ್ಬೇಕಾಗತ್ತೆ, ಪೋಷಕರು ಸಹ ನಿಭಾಯಿಸ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತಗಳು ಇನ್ನಷ್ಟು ಸಮರ್ಥವಾದ ಕ್ರಮಗಳನ್ನ ಕೈಗೊಳ್ಳಬೇಕು. ಇನ್ನು ಅಬಾರ್ಷನ್ಗೆ ಸಂಬಂಧಪಟ್ಟಂತೆ ಕಾನೂನುಗಳು ಸಹ ತುಂಬಾ ಬಿಗಿಯಾಗಿದ್ದಾವೆ. ಇಷ್ಟು ತಿಂಗಳು ದಾಟಿದ್ರೆ ಅಬಾರ್ಷನ್ ಮಾಡ್ಲಿಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಜೊತೆಗೆ ನ್ಯಾಯಾಲಯದ ಆದೇಶವನ್ನ ತರಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಈ ಜಿಲ್ಲಾಡಳಿತಗಳು ಮತ್ತೆ ಜಿಲ್ಲಾ ಆರೋಗ್ಯ ಇಲಾಖೆಗಳು ಬಹಳ ಕಠಿಣವಾದ ಕ್ರಮವನ್ನ ಮತ್ತು ಸಮರ್ಥವಾದ ಕ್ರಮವನ್ನ ತಗೋಬೇಕಾದಂತ ಕಾಲ ಈಗ ಬಂದಿದೆ. ಬಹುಶಃ ಈಗ ರಾಜ್ಯ ಸರ್ಕಾರದ ಆದೇಶ ಏನಿದೆ, ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೇವೆ ಅಂತ ಹೇಳಿ, ಬಹುಶಃ ಇದು ಈ ನಿಟ್ಟಿನಲ್ಲಿ ಒಂದು ಸಾಧನೆಯನ್ನ ಮಾಡಬಹುದು ಅಂತ ನಿರೀಕ್ಷೆ ಇದೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.